ಲಿಂಗಾಯತರಿಗೇಕೆ ಪ್ರತ್ಯೇಕತಾವಾದ? ಈ ಪ್ರಶ್ನೆಯನ್ನ ಬರುವ ಸೋಮವಾರದಿಂದ ಶುರುವಾಗಲಿರುವ ಜಾತಿ ಗಣತಿ ಸಂದರ್ಭದಲ್ಲಿ ಜನಸಾಮಾನ್ಯ ಲಿಂಗಾಯತರೆಲ್ಲರೂ ಕೇಳಲೇಬೇಕಾಗಿದೆ. ಯಾಕಂದ್ರೆ ರಾಜ್ಯದ, ಬಹುಶಃ ರಾಜ್ಯದಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಸಂಘಟಿತ ಸಮುದಾಯವಾಗಿರೋ ಲಿಂಗಾಯತರಲ್ಲಿರುವಷ್ಟು ಮಠಗಳು, ಮಠಾಧೀಶರು, ಜಗದ್ಗುರುಗಳು ಇನ್ಯಾವ ಧರ್ಮದಲ್ಲೂ ಇಲ್ಲ ಅಂತ ಕಾಣುತ್ತೆ. ಕೇವಲ ಮಠಗಳಷ್ಟೇ ಅಲ್ಲ, ಆ ಮಠಗಳಲ್ಲಿ ಲಭ್ಯವಾಗ್ತಿರೋ ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹದ ಸೌಲಭ್ಯಗಳು ಕೂಡ ಇಡೀ ರಾಷ್ಟ್ರದಲ್ಲೇ ಒಂದು ವಿಶಿಷ್ಟ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿವೆ ಸಮಾನತೆಯ ಸಮಾಜ ರೂಪಿಸೋದ್ರಲ್ಲಿ ಮತ್ತು ಸಮಾನತೆಯ ಭಾವ ಮೂಡಿಸೋದ್ರಲ್ಲಿ. ಲಿಂಗಾಯತ್ ಸಮುದಾಯಕ್ಕೆ 12ನೇ ಶತಮಾನದಲ್ಲೇ ಜಗಜ್ಯೋತಿ ಬಸವೇಶ್ವರರು, ಅಂದ್ರೆ ವಿಶ್ವಗುರು ಬಸವಣ್ಣ, ಜಾತಿ ಭೇದ ಲಿಂಗ ಭೇದದ ವಿರುದ್ಧ ನಡೆಸಿದ ಪ್ರಚಂಡ ಸಾಮಾಜಿಕ ಕ್ರಾಂತಿಯ ಪರಿಣಾಮವಾಗಿ ಹಿಂದೂ ಧರ್ಮದ ಎಲ್ಲ ಸಣ್ಣ ಪುಟ್ಟ ತಳ ಸಮುದಾಯದ ಜನ, ಅಂದ್ರೆ ಯಾರು ಅಸ್ಪೃಶ್ಯತೆ, ಜಾತೀಯತೆ ಮತ್ತು ಶೋಷಣೆ ಒಳಗಾಗಿ ತತ್ತರಿಸ್ತಾ ಇದ್ರು, ಯಾರು ಸಮಾನತೆಗಾಗಿ ಹಂಬಲಿಸ್ತಾ ಇದ್ರು, ಅವರೆಲ್ಲರನ್ನೂ ಒಗ್ಗೂಡಿಸುವ ಒಂದು ಬೃಹತ್ ಪ್ರಯತ್ನ ನಡೆಸಿದ್ರ ಫಲವಾಗಿ ಇವತ್ತು ಲಿಂಗಾಯತ ಸಮುದಾಯ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯ ಅಂತ ಅನ್ಸ್ಕೊಂಡ್ಬಿಟ್ಟಿದೆ. ಇತರ ಜನಾಂಗಗಳಿಗೆ ಹೋಲಿಸಿದ್ರೆ ಜನಸಂಖ್ಯಾ ಬಲ ಯಾಕೆ ಜಾಸ್ತಿ ಆಯ್ತು ಅಂತಂದ್ರೆ, ಇದರ ಒಳಗೊಳ್ಳುವ ಸಿದ್ಧಾಂತ, ಎಲ್ಲರನ್ನೂ ಒಳಗೊಳ್ಳುವ ಸರ್ವೋದಯ ಸಿದ್ಧಾಂತ. 20ನೇ ಶತಮಾನದಲ್ಲಿ ಗಾಂಧೀಜಿಯವರು ಪ್ರತಿಪಾದಿಸಿದ ಸರ್ವೋದಯ ಸಿದ್ಧಾಂತ ಅಥವಾ ಅಂತ್ಯೋದಯ ತತ್ವವನ್ನ, ಅಥವಾ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾದ ಈ ಸೆಕ್ಯುಲರಿಸಂನ ತತ್ವವನ್ನ, ಜಾತ್ಯತೀತತೆಯ ತತ್ವವನ್ನ ಪ್ರತ್ಯಕ್ಷ ಅನುಷ್ಠಾನಕ್ಕೆ ತಂದಿದ್ದೇ ಮಹಾತ್ಮ ಬಸವೇಶ್ವರರು. ಇವತ್ತು ಬಸವೇಶ್ವರರ ಸಂದೇಶವನ್ನ ಗುಜರಾತಿ ಮೂಲದ ಲಿಂಗಾಯತರೇ ಅಲ್ಲದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ವಿದೇಶ ಯಾತ್ರೆ ಹೋದಾಗ್ಲೆಲ್ಲ ಮಹಾತ್ಮ ಬಸವೇಶ್ವರರ ಒಂದಿಲ್ಲ ಒಂದು ಉಕ್ತಿಯನ್ನ ಉಲ್ಲೇಖಿಸ್ತಾ ಬರ್ತಾ ಇದ್ದಾರೆ. ಅವರ ಸಿದ್ಧಾಂತಗಳನ್ನ, ಅವರ ವಿಚಾರಧಾರೆ ಪ್ರಚಾರ ಮಾಡ್ತಾ ಬರ್ತಾ ಇರುವಾಗ ಕರ್ನಾಟಕದ ಲಿಂಗಾಯತ ರಾಜಕೀಯ ಮುಖಂಡರುಗಳು ಮತ್ತು ಧಾರ್ಮಿಕ ಮುಖಂಡರುಗಳು ಒಂದು ವಿಶಿಷ್ಟವಾದ ಜಿಜ್ಞಾಸೆಗೆ ಸಿಲುಕೊಂಡ್ಬಿಟ್ಟಿದ್ದಾರೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ಇದೇ ಮೊದಲ ಬಾರಿಗೆ ವಿವಿಧ ಬಣಗಳ ಮಠಾಧೀಶರುಗಳೆಲ್ಲ ಒಂದೇ ವೇದಿಕೆ ಮೇಲೆ ಬಂದರು. ವಿವಿಧ ರಾಜಕೀಯ ಪಕ್ಷಗಳ ಜನನಾಯಕರು ಕೂಡ ಒಂದೇ ವೇದಿಕೆಯಲ್ಲಿ ಬಂದರು. ಒಂದು ದೊಡ್ಡ ಸಮಾವೇಶ ನಡೀತು. ಆ ಸಮಾವೇಶದಲ್ಲಿ ಜಾತಿ ಗಣತೆಯಲ್ಲಿ ಏನು ಅಂತ ಬರ್ಸ್ಬೇಕು, ಜಾತಿ ಅಂತ ಬಂದಾಗ ಅಲ್ಲಿ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತ ಅಂದ್ಬಿಟ್ಟು ನಿಮ್ಮ ಉಪಜಾತಿಯನ್ನು ಬೇಕಾದ್ರೆ ನಮೂದಿಸಿ ಅಂತ ಹೇಳಿದ್ರು. ಆದ್ರೆ ಧರ್ಮ ಕಾಲಂನಲ್ಲಿ ಏನು ಬರ್ಸ್ಬೇಕು ಅನ್ನೋದ್ರ ಬಗ್ಗೆ ಕಡೆಗೂ ಒಂದು ಖಚಿತ ನಿರ್ಧಾರಕ್ಕೆ ಅವ್ರಿಗೆ ಬರ್ಲಿಕ್ಕಾಗ್ಲೇ ಇಲ್ಲ.
ಏನು ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷರಾದ ಮಂತ್ರಿ ಈಶ್ವರ್ ಖಂಡ್ರೆ ಅವರು ಆ ಧರ್ಮ ಕಾಲಂನಲ್ಲಿ ಅವರವರ ಭಾವಕ್ಕೆ ತಕ್ಕಂತೆ, ಅವರ ಆತ್ಮಸಾಕ್ಷ್ಯಕ್ಕೆ ತಕ್ಕಂತೆ ಏನಾದರೂ ಬರ್ಸ್ಲಿ ಅಂತ ಯಾವುದು ಖಚಿತ ಮುನ್ಸೂಚನೆ ಕೊಡದೆ ಹೇಳ್ಬಿಟ್ರು. ಈ ಜಿಜ್ಞಾಸೆ ಮತ್ತು ಈ ದ್ವಂದ್ವ ಯಾತಕ್ಕೆ ಬಂದಿದೆ ಅಂತಂದ್ರೆ, ಕಳೆದ 20 ವರ್ಷಗಳಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮ, ಪ್ರತ್ಯೇಕ ಬಸವ ಧರ್ಮ ಅನ್ನೋ ಸಿದ್ಧಾಂತವನ್ನ ಪ್ರತಿಪಾದಿಸ್ತಾ ಬಂದರು ಕೆಲವು ವಿದ್ವಾಂಸರುಗಳು, ಬುದ್ಧಿಜೀವಿಗಳು ಮತ್ತು ಕೆಲವು ಸಾಕಷ್ಟು ಅಧ್ಯಯನಶೀಲರೆನ್ಸ್ಕೊಂಡ್ರು ಕೆಲವು ನಿವೃತ್ತ ಅಧಿಕಾರಿಗಳು ಕೂಡ ಇದನ್ನು ಪ್ರತಿಪಾದಿಸ್ತಾ ಬಂದರು. ಈ ಪ್ರತ್ಯೇಕ ಧರ್ಮದ ಪ್ರತಿಪಾದನೆ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂತಂದ್ರೆ, ಹಿಂದೆ ಸಿದ್ದರಾಮಯ್ಯ ತಮ್ಮ ಮೊದಲ ಅವಧಿಯಲ್ಲಿ ಅಧಿಕಾರದಿದ್ದಾಗ 2017-18ರ ಸಂದರ್ಭದಲ್ಲಿ ಸರ್ಕಾರವೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚಿಸ್ಬಿಟ್ಟು ಲಿಂಗಾಯತರು ಪ್ರತ್ಯೇಕ ಧರ್ಮ ಹೌದೋ ಅಲ್ವೋ ಅಂತ ನಿರ್ಧರಿಸೋ ಒಂದು ವಿಷಯ ಸೂಚನೆಯನ್ನು ಅವ್ರಿಗೆ ಕೊಟ್ಟಿತ್ತು. ನಾಗಮೋಹನ್ ದಾಸ್ ವರದಿ ಅವ್ರು 6 ತಿಂಗಳಲ್ಲಿ ಬರಿಬೇಕಾಗಿದ್ದ ವರದಿಯನ್ನ ಚುನಾವಣೆ ಬರುತ್ತೆ ಅಂದ್ಬಿಟ್ಟು ಒಂದೇ ತಿಂಗಳಲ್ಲಿ ಕೊಟ್ಟರು. ಅದರಲ್ಲಿ ಪ್ರತ್ಯೇಕ ಧರ್ಮ ಅಂತ ಪರಿಗಣಿಸೋದ್ರನ್ನ ಪ್ರತ್ಯೇಕ ಧರ್ಮ ಅನ್ನೋ ಸಿದ್ಧಾಂತಕ್ಕೆ ಬಹುಶಃ ಅನುಮೋದನೆ ಸಿಕ್ಕಿತ್ತು ಅಂತ ಕಾಣುತ್ತೆ. ಆದರೆ ಅದರ ಪರಿಣಾಮವಾಗಿ ಇಡೀ ಲಿಂಗಾಯತ್ ಸಮುದಾಯದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗ್ಬಿಟ್ಟು ಅದರ ಪರಿಣಾಮ, ರಾಜಕೀಯ ಪರಿಣಾಮವನ್ನ ಕಾಂಗ್ರೆಸ್ ಪಕ್ಷವೇ ಅನುಭವಿಸ್ಬೇಕಾಗಿ ಬಂತು. 2018ರ ಆ ಚುನಾವಣಾ ಸೋಲು, ಲಿಂಗಾಯತ ಪ್ರಾಬಲ್ಯ ಬಾಹುಳ್ಯವಿರುವ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಹಿನ್ನಡೆಯಾಗಿದ್ದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಕಾಂಗ್ರೆಸ್ ಸಹೋದ್ಯೋಗಿಗಳು ಮರ್ತಿರ್ಲಾರರು. ಆದ್ರೆ ಲಿಂಗಾಯತರಿಗೆ ಯಾಕೆ ನಾವು ಹಿಂದೂಗಳಲ್ಲ ಅಂತ ಹೇಳ್ಕೊಳ್ಳುವಂತ ಒತ್ತಡ ಸೃಷ್ಟಿಯಾಗಿದೆ? ಯಾಕೆ ಹಿಂದೂ ಧರ್ಮ ತೊರಿಬೇಕು ಅಂತ ಯಾಕೆ ಅನ್ಸ್ಬಿಡ್ತು? ನಾವು ಪ್ರತ್ಯೇಕ ಧರ್ಮ ಅಂತ ಘೋಷಿಸ್ಬೇಕನ್ನೋ ತುಡಿತ ಯಾಕೆ ಬಂತು? ಅವ್ರಿಗೆ ನೆನಪಿರ್ಲಿ, ಹಿಂದೂ ಧರ್ಮದಲ್ಲಿರೋ ಎಲ್ಲ ತಳ ಸಮುದಾಯಗಳು ಅವ್ರಿಗೆ ಮನೋಬಲ ಬಂದಿತ್ತು, ಸಾಮಾಜಿಕವಾಗಿ ಆತ್ಮಸ್ಥೈರ್ಯ ಬಂದಿರೋದೇ ಲಿಂಗಾಯತರು ಇನ್ನು ಹಿಂದೂ ಧರ್ಮದಲ್ಲಿರೋದ್ರಿಂದ. ಅದು ಯಾಕೆ ಅಂತಂದ್ರೆ ಸಾಮಾಜಿಕ ನ್ಯಾಯ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ದೇ ಮಹಾತ್ಮ ಬಸವೇಶ್ವರರು. ಆ ಬಸವಣ್ಣನವರ ಪರಂಪರೆಯನ್ನ ಈಗಲೂ ಅವರ ಅನುಯಾಯಿಗಳಂತ ಹೇಳ್ಕೊಳ್ತಾ ಇರೋ ಲಿಂಗಾಯತರು ಅನುಸರಿಸಬಹುದು ಅನ್ನೋ ನಂಬಿಕೆಯಿಂದ ದಲಿತರು, ಹಿಂದುಳಿದವರು, ಇತರ ಅನೇಕ ಶೂದ್ರ ಸಮುದಾಯದ ಸಣ್ಣ ಪುಟ್ಟ ಜಾತಿಗಳೆಲ್ಲ ಲಿಂಗಾಯತರು ಹಿಂದೂಗಳಾಗಿದ್ರಿಂದ ನಮಗೂ ಕೂಡ ಒಂದು ಬಲ ಇದೆ, ನಮಗೂ ಎಲ್ಲ ಒಂದು ಅವಕಾಶ ಇದೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಅಂದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಸಾಮಾಜಿಕ ನ್ಯಾಯವನ್ನ ರಕ್ಷಿಸೋ ಹೊಣೆಗಾರಿಕೆ ಲಿಂಗಾಯತ ಸಮುದಾಯದ ಮೇಲಿದೆ. ನಮ್ಮ ಇಡೀ ಈ ಬರೀ ಕೇವಲ ರಾಜಕೀಯ ಜವಾಬ್ದಾರಿ ಮಾತ್ರವಲ್ಲ, ನೈತಿಕ ಮತ್ತು ಸಾಮಾಜಿಕ ಹೊಣೆಗಾರಿಕೆ ನಮ್ಮದು. ನಾವು ಹಿಂದೂ ಧರ್ಮದಿಂದ ಹೊರಗೆ ಹೋಗ್ತೇವೆ, ಪ್ರತ್ಯೇಕ ಧರ್ಮ ಮಾಡ್ಕೊಳ್ತೇವೆ ಅಂತ ಹೇಳಿದ್ರೆ ಅದು ನಮ್ಮ ದಲಿತರು ಮತ್ತು ಹಿಂದುಳಿದ ಸಮುದಾಯಗಳಿಗೆ, ಎಲ್ಲ ಹಿಂದುಳಿದ ವರ್ಗಗಳಿಗೆ ನಾವು ದ್ರೋಹ ಬಗೆದಂಗಾಗುತ್ತೆ. ಹಿಂದೂ ಧರ್ಮದಲ್ಲಿ ಇದ್ಕೊಂಡೇ ಸುಧಾರಣೆ ತರೋ ಪ್ರಯತ್ನ ಮಾಡಬೇಕು. ಈಗಾಗಲೇ ಸಾಕಷ್ಟು ಅಸ್ಪೃಶ್ಯತೆ, ಮಡಿ ಮೈಲ್ಗೆ, ಜಾತೀಯತೆಯ ಭಾವನೆಗಳ ವಿರುದ್ಧ ಹಿಂದೂ ಧರ್ಮದ ವಿವಿಧ ತಲೆಮಾರುಗಳ ಸಮಾಜ ಸುಧಾರಕರೇ ಸಾಕಷ್ಟು ಪರಿಣಾಮವನ್ನು ಬೀರುತ್ತಾರೆ. ಆಧುನಿಕ ಯುಗದಲ್ಲಿ ವಿದ್ಯಾವಂತ ಮಧ್ಯಮ ವರ್ಗದಲ್ಲಿ ಆ ರೀತಿ ಅತಿಯಾದ ಜಾತೀಯತೆಯ ಭಾವನೆ ಕಮ್ಮಿ ಆಗ್ತಾ ಬಂದಿದೆ. ಆಧುನಿಕ ಜಗತ್ತಿನ ತಂತ್ರಜ್ಞಾನ ಆಧಾರಿತ ಈ ಆರ್ಥಿಕ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಪ್ರತಿಭೆ, ಪರಿಶ್ರಮ, ಸಾಧನೆಗೆ ಅನುಸಾರವಾಗಿ ಬದುಕುವ ಅವಕಾಶಗಳನ್ನ ಪಡ್ಕೊಂಡಿದ್ದಾರೆ, ಸಮೃದ್ಧವಾದ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಇದ್ಯಾವುದು ನಮ್ಮ ರಾಜಕಾರಣಿಗಳಿಗೆ ಬೇಡವಾ? ನಮ್ಮ ಮಠಾಧೀಶರು ಯಾಕೆ ಪ್ರತ್ಯೇಕ ಧರ್ಮದ ಆ ಒಂದು ಆಮಿಷಕ್ಕೆ ಬಲಿಯಾಗ್ತಾ ಇದ್ದಾರೆ? ನಾವು ಹಿಂದೂ ಧರ್ಮದಲ್ಲಿದ್ರೆ ನಾವು ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಅನುಕೂಲವಾಗುತ್ತೆ. ಅನೇಕ ತುಳಿತಕ್ಕೊಳಗಾದ ಸಮುದಾಯಗಳೆಲ್ಲ ಲಿಂಗಾಯತರು ಲಿಂಗಾಯತರು ಅಂತ ಬರೆಸ್ತಾ ಬಂದಿದ್ರು. ತಮ್ಮ ಕುಲ ಕಸಬುಗಳನ್ನು ಆಧರಿಸಿದ ಸುಮಾರು 100 ಜಾತಿ ಉಪಜಾತಿಗಳೆಲ್ಲ ವಿವಿಧ ಕಾಲಘಟ್ಟಗಳಲ್ಲಿ, ಅಂದ್ರೆ ಮಧ್ಯಕಾಲೀನ ಯುಗದಿಂದಲೇ ಅವರೆಲ್ಲ ಲಿಂಗ ದೀಕ್ಷೆ ಪಡ್ಕೊಂಡ್ಬಿಟ್ಟು ಲಿಂಗಾಯತರಾಗಿದ್ರು. ಮಹಿಳೆಯರು ಕೂಡ, ಮಹಿಳೆಯರು ಮತ್ತು ಪುರುಷರಿಗೆ ಸಮಾನ ಪೂಜಾವಕಾಶ ಇರೋದೇ ಲಿಂಗಾಯತ್ ಧರ್ಮದಲ್ಲಿ. ಇಷ್ಟಲಿಂಗ ಪೂಜೆ ಎಲ್ಲರ ಹಕ್ಕು. ಎಲ್ಲರೂ ಕೂಡ ಕರಡಿಗೆ ಧರಿಸೋ ಸಂಪ್ರದಾಯ ಉಳಿಸ್ಕೊಂಡ್ರು. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಸಮಾನವಾಗಿ ಲಿಂಗಧಾರಣೆ ಮಾಡ್ತಾರೆ, ಲಿಂಗ ಪೂಜೆ ಮಾಡ್ಕೊಳ್ತಾರೆ ಅವರು. ಆದ್ರೆ ಇವರೆಲ್ಲರೂ ಕೂಡ ಶಿವಭಕ್ತರೇ, ಲಿಂಗಾಯತರು ಕೂಡ ಶಿವಭಕ್ತರೇ. ಆದ್ರೆ ಲಿಂಗಾಯತರಲ್ಲದಿರೋ ದೊಡ್ಡ ಸಮುದಾಯ ಕೂಡ ಹಿಂದೂ ಧರ್ಮದ ಬಹುತೇಕ ಜಾತಿ ಜನಾಂಗಗಳೆಲ್ಲ ಶಿವಪೂಜೆ ಮಾಡ್ತಾರೆ, ಶಿವನ ಭಕ್ತರೇ. ಹೀಗಾಗಿ ನಮಗೂ ಈಗಿರೋ ಈ ಹಿಂದೂ ಧರ್ಮದ ಇತರ ಸಮುದಾಯಗಳು ಕೂಡ ಹೆಚ್ಚಿನ ಆಧ್ಯಾತ್ಮಿಕ ಧಾರ್ಮಿಕ ವ್ಯತ್ಯಾಸಗಳೇ ಇಲ್ಲ. ಆದ್ರೂ ಕೂಡ ಪ್ರತ್ಯೇಕ ಧರ್ಮ, ಪ್ರತ್ಯೇಕ ಧರ್ಮ, ಪ್ರತ್ಯೇಕತಾವಾದ ಆಧುನಿಕ ಯುಗದಲ್ಲೂ ಕೂಡ ಅದು ತರ್ಕಬದ್ಧವಲ್ಲ. ಯಾಕಂತಂದ್ರೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ 19ನೇ ಶತಮಾನದಲ್ಲೇ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಹುಶಃ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿಯರ ಪೈಕಿ ಅವರು ಒಬ್ಬರಾಗಿದ್ರು. ಅದಾದ ನಂತರ ಕರ್ನಾಟಕ ಏಕೀಕರಣದ ಹೋರಾಟದಲ್ಲಿ ಕೂಡ ಉತ್ತರ ಕರ್ನಾಟಕ ಲಿಂಗಾಯತರೇ ಅತಿ ಪ್ರಮುಖ ಪಾತ್ರ ಮಾಡಿದ್ರು. ಅಂದ್ರೆ ನಾವು ಯಾವತ್ತೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪರಂಪರೆ, ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಡಿದ ಪರಂಪರೆ, ಎಲ್ಲ ಜಾತ್ಯತೀತ ತತ್ವಗಳ ಪರವಾಗಿ ಹೋರಾಡಿದ ಮತ್ತು ಸಾಕಷ್ಟು ಯಶಸ್ಸು ಗಳಿಸಿದ ಹಿನ್ನೆಲೆ ನಮ್ಮಲ್ಲಿರುವಾಗ ನಾವು ಯಾಕೆ ಹಿಂದೂ ಧರ್ಮದಿಂದ ಪಲಾಯನ ಮಾಡಬೇಕು? ಯಾಕೆ ಪ್ರತ್ಯೇಕತಾವಾದವನ್ನು ಪ್ರತಿಪಾದಿಸ್ತಾ ಹೋಗ್ಬೇಕು? ಈಗ ಎಷ್ಟು ಪ್ರತ್ಯೇಕತಾವಾದ ಹಿಂದೂ ಧರ್ಮದಿಂದ ಸಿಡಿದು ಹೋಗೋದು ಅಷ್ಟೇ ಅಲ್ಲ, ಲಿಂಗಾಯತರಲ್ಲೇ ಒಂದು ಐಕ್ಯತಾ ಭಾವ, ಭಾವೈಕ್ಯತಾ ಭಾವ ಕಾಣಿಸ್ತಾ ಇಲ್ಲ. ಎಲ್ಲರೂ ಕೂಡ ಜಾಹೀರಾತು ಕೊಟ್ಬಿಟ್ಟು ಜನನಾಯಕರು ಅನ್ಸ್ಕೊಂಡಿದ್ರಲ್ಲ, ಲಿಂಗಾಯತ ಅನ್ನೋ ಹೆಸರಲ್ಲಿ ಓಟ್ ಪಡ್ಕೊಂಡಿದ್ದವರೆಲ್ಲ ಇವತ್ತು ಇಲ್ಲ. ನೀವು ಬಡಜಗಿ ಲಿಂಗಾಯತ ಅಂತ ಬರ್ಸ್ರಿ, ಸಾಧು ಲಿಂಗಾಯತ ಅಂತ ಬರ್ಸ್ರಿ, ರೆಡ್ಡಿ ಲಿಂಗಾಯತ ಅಂತ ಬರ್ಸ್ರಿ ಅಂತ ತಮ್ಮ ತಮ್ಮ ಉಪಜಾತಿಗಳ ಜನರನ್ನ ಪ್ರಚೋದಿಸ್ತಾ ಹೊರಟಿದ್ದಾರೆ. ಅಂದ್ರೆ ತಮ್ಮಲ್ಲೇ ಪ್ರತ್ಯೇಕತಾವಾದವನ್ನ ಬಿತ್ತಾ ಹೊರಟಿರೋ ಜನನಾಯಕರುಗಳು ಮತ್ತು ಜಗದ್ಗುರುಗಳು, ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ನೀವು ಯಾವುದೇ ಜಾತಿ ಉಪಜಾತಿಗಳನ್ನ ಅಂಟ್ಕೊಂಡಿರಿ, ಆದರೆ ಧರ್ಮ ಹಿಂದೂ ಧರ್ಮವೇ ಇರಲಿ. ಈ ದೇಶವನ್ನು 5000 ವರ್ಷಗಳಿಂದ ಒಗ್ಗಟ್ಟಾಕಿಟ್ಟಿರೋ ಆ ಹಿಂದೂ ಧರ್ಮವೇ ನಿಜವಾದ ಸೆಕ್ಯುಲರ್ ಮನೋಧರ್ಮ. ಆ ಸೆಕ್ಯುಲರ್ ಮನೋಧರ್ಮವೇ ನಿಜವಾದ ಹಿಂದೂ ಧರ್ಮ. ಸರ್ವಧರ್ಮ ಸಮಾನತೆ, ಸಮಭಾವ, ಸಹಿಷ್ಣುತೆ, ಸಾಮರಸ್ಯ ಮತ್ತು ಸಹಬಾಳ್ವೆ ಅಂತ ಮೌಲ್ಯಗಳನ್ನು ಪ್ರತಿಪಾದಿಸೋ ಆ ಹಿಂದೂ ಧರ್ಮವನ್ನು ಬಿಟ್ಟು ನಮಗೆ ಅಸ್ತಿತ್ವವೇ ಉಳಿಯೋದಿಲ್ಲ. ಜೊತೆಗೆ ನಾವೆಲ್ಲ ಹಿಂದೂ ಧರ್ಮದಲ್ಲಿರೋ, ಹಿಂದೂ ಸಮುದಾಯದಲ್ಲಿರೋ ಎಲ್ಲ ಸಣ್ಣ ಪುಟ್ಟ ಜಾತಿಗಳಿಗೆ ನಾವು ದ್ರೋಹ ಬಗ್ದಂಗಾಗುತ್ತೆ. ಅವರೆಲ್ಲರನ್ನೂ ಮೇಲಕ್ಕೆತ್ತೋ ಹೊಣೆಗಾರಿಕೆ ಕೂಡ ನಮ್ಮದು. ಸಿದ್ದರಾಮಯ್ಯನವರು ಕೂಡ, ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ನಾವು ಅರಿಕೆ ಮಾಡ್ಕೊಳ್ಬೇಕು. ಸಾಮಾಜಿಕ ನ್ಯಾಯವನ್ನ ಪ್ರತಿಷ್ಠಾಪಿಸ್ಬೇಕನ್ನೋ ನಿಮ್ಮ ಮಹತ್ವಾಕಾಂಕ್ಷಿ ಆ ಪ್ರಣಾಳಿಕೆಗೆ ನಾವು ಕೂಡ ಮುಂದೆ ನಿಂತು ನಾವು ಸಹಕರಿಸ್ತೇವೆ ನಿಮ್ಮ ಜೊತೆಗೆ. ಸಾಮಾಜಿಕ ನ್ಯಾಯದ ಹೊಣೆಗಾರಿಕೆ ನಮ್ದು ಕೂಡ ಅಂತ ನಾವು ನಮ್ಮನ್ನ ಜನ ನಂಬಬೇಕು ಅಂತಂದ್ರೆ ಹಿಂದೂ ಧರ್ಮದಲ್ಲೇ ಮುಂದುವರಿಯಬೇಕು. ಪ್ರತ್ಯೇಕತಾವಾದ ಅಲ್ಲ, ನಮ್ದು ಭಾವೈಕ್ಯತಾವಾದ ಆಗ್ಬೇಕು. ಇದು ಒಬ್ಬ ವಿದ್ಯಾವಂತ ಮಧ್ಯಮ ವರ್ಗದ ಸಾಕಷ್ಟು ಪ್ರಬುದ್ಧ ಪ್ರಜೆಯಾಗಿ ನಾನು ಲಿಂಗಾಯತ್ ಸಮುದಾಯದ ಎಲ್ಲ ಸಮಾಜ ಬಾಂಧವರಿಗೆ ನಾನು ಅರಿಕೆ ಮಾಡ್ಕೊಳ್ತಾ ಇದ್ದೇನೆ. ಪ್ರತ್ಯೇಕ ಧರ್ಮ ಬೇಡ, ನಾವು ಹಿಂದೂ ಧರ್ಮದಲ್ಲೇ ಇದ್ಕೊಂಡ್ಬಿಟ್ಟು ಸುಧಾರಣಾವಾದಿ ಸಮುದಾಯವಾಗಿ ನಾವು ಮುಂದುವರಿಯೋಣ. ಪ್ರಗತಿಪರ ಮನೋಧರ್ಮದ ಸಮಾಜವಾದ, ಸಮಾನತಾವಾದ, ಸರ್ವೋದಯ ಸಿದ್ಧಾಂತ, ಅಂತ್ಯೋದಯ ತತ್ವವನ್ನೇ ಎತ್ತಿ ಹಿಡಿಯುವಂತ ಒಂದು ಸಮುದಾಯವಾಗಿ ಇತರರೆಲ್ಲರಿಗೂ ಕೂಡ ಮೇಲ್ಪಂಕ್ತಿ ಹಾಕೊಳ್ಳೋಣ. ಆಗ ಮಾತ್ರ ನಾವು ರಾಜಕೀಯವಾಗೂ, ಆರ್ಥಿಕವಾಗೂ, ಶೈಕ್ಷಣಿಕವಾಗೂ, ಸಾಮಾಜಿಕವಾಗೂ ಮುಂದುವರಿಲಿಕ್ಕೆ ಸಾಧ್ಯ. ನಾವು ವಿಶ್ವಗುರು ಬಸವಣ್ಣ ಅಂತ ಸಿದ್ದರಾಮಯ್ಯನವರು ತಮ್ಮ ಹಿಂದಿನ ಅವಧಿಯಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಹಾಕಬೇಕು ಅಂತ ಒಂದು ನಿಯಮವನ್ನು ತಂದರು. ಅದು ತುಂಬಾ ಸ್ವಾಗತಾರ್ಹವಾಗಿತ್ತು. ಇದೀಗ ಈ ಎರಡನೇ ಅವಧಿಯಲ್ಲಿ ಬಸವಣ್ಣನನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅಂತ ಕರೆದ್ರು. ರಾಯಭಾರಿ ಅನ್ನೋದಕ್ಕಿಂತ ಅವರೊಬ್ಬ ಕ್ರಾಂತಿಕಾರಿ ಸಮಾಜ ಸುಧಾರಕ. He was a revolutionary social reformer. ಅವರು ಕೇವಲ ರಾಯಭಾರಿ ಅಲ್ಲ, ಅವರು ಶಿವನ ರಾಯಭಾರಿ ಇರ್ಬೋದು, ದೇವರ ರಾಯಭಾರಿ ಇರ್ಬೋದು, ಆದ್ರೆ ಅವರು ಪ್ರವಾದಿಯ ತರ ಅಲ್ಲ. ಅವರೊಬ್ಬ ಯಕಶ್ಚಿತ್, ಅವರು ಒಬ್ಬ ಮನುಷ್ಯರಾಗ್ಬಿಟ್ಟು ತಾವು ಸಮಾಜ ಸುಧಾರಣೆಯ ಪ್ರಯತ್ನ ಮಾಡಿದ್ರು. ಅವರೆಂದೂ ಕೂಡ ನಾನು ಹಿಂದೂ ಧರ್ಮ, ನಾನು ಹಿಂದೂ ಅಲ್ಲ ಅಂತ ಹೇಳಿಲ್ಲ. ತಾವೆಲ್ಲೂ ಕೂಡ ನಾನು ಬ್ರಾಹ್ಮಣನಲ್ಲ ಅಂತ ಕೂಡ ಹೇಳಿಲ್ಲ. ಬ್ರಾಹ್ಮಣನಾಗಿದ್ಕೊಂಡ್ಬಿಟ್ಟೆ ಇತರ ಎಲ್ಲ ಜಾತಿಗಳನ್ನ ದಪ್ಕೊಳ್ಳಿಕ್ ಶುರು ಮಾಡಿದ್ರು. ಇವನಾರವ ಇವನಾರವ ಎನ್ನದಿರಯ್ಯ, ಇವನಮ್ಮವ ಇವನಮ್ಮವ ಎನ್ನಿರಯ್ಯ ಅಂತ ಅವ್ರು ಹೇಳಿದ್ರಲ್ಲ, ಅದರಲ್ಲೇ ಇನ್ಕ್ಲೂಸಿವ್ ಸೊಸೈಟಿ, ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅನ್ನು ಇವತ್ತಿನ ಆಧುನಿಕ ಯುಗದ ಆದರ್ಶಗಳೆಲ್ಲ ಅದರಲ್ಲೇ ಇತ್ತು. ಬಹುಶಃ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಒಂದು ಸೆಕ್ಯುಲರ್ ಪ್ರಜಾಪ್ರಭುತ್ವ ಆಚರಣೆಗೆ ಬಂದಿದ್ದೇ 12ನೇ ಶತಮಾನದ ಬಸವಣ್ಣನವರ ಯುಗದಲ್ಲಿ ಎಂದು ಕಾಣುತ್ತೆ. ಇಂಥ ಒಂದು ಹೆಗ್ಗಳಿಕೆ ಇರುವ ಲಿಂಗಾಯತ ಸಮುದಾಯ ಬರುವ ಜಾತಿ ಗಣತಿಯಲ್ಲಿ ಧರ್ಮ ಅನ್ನೋ ಕಾಲಂನಲ್ಲಿ ಹಿಂದೂ ಅಂತ ಬರ್ಸಿದ್ರೇನೆ ನಾವು ಹೆಚ್ಚು ಗಟ್ಟಿಯಾಗಿರ್ತೇವೆ, ಸ್ಥಿರವಾಗಿರ್ತೇವೆ, ವಿವಾದಾತೀತರಾಗಿ ನಾವು ಬದುಕಲಿಕ್ಕೆ ಸಾಧ್ಯ ಅಂತ ನಮ್ಮ ಸಮುದಾಯದ ಧರ್ಮಗುರುಗಳಿಗೆ ನಾನೊಬ್ಬ ಲಿಂಗಾಯತ ಪ್ರಜೆಯಾಗಿ ಹೇಳ್ತಾ ಇದ್ದೇನೆ. ನಮ್ಮ ಸಮುದಾಯದ ಧರ್ಮಗುರುಗಳು ಮತ್ತು ಜನನಾಯಕರು ಯಾರೂ ಕೂಡ ಗೊಂದಲಕ್ಕೊಳಗಾಗಬೇಡಿ, ನಾವೆಲ್ಲ ಹಿಂದೂ ಅಂತ ಬರ್ಸೋಣ. ಬೇಕಾದ್ರೆ ಜಾತಿ ಕಾಲಂನಲ್ಲಿ ಲಿಂಗಾಯತ ಅಂದ್ಬಿಟ್ಟು ಉಪಜಾತಿಗಳನ್ನು ಕೂಡ ಬರಿಬಹುದು. ಯಾಕಂದ್ರೆ ಉಪಜಾತಿಗಳ ನಮೂದಿಸುವ ಅಗತ್ಯ ಯಾರಿಗಿದೆ ಅಂತಂದ್ರೆ ಪಾರಂಪರಿಕ ಕುಲಕಸುಬುಗಳು, ಗ್ರಾಮೀಣ ವಾಸ ಮತ್ತು ಅಷ್ಟೇನು ಲಾಭದಾಯಕವಲ್ಲದ ಕುಲಕಸುಬುಗಳು, ಯಾವುದನ್ನ ಕೀಳು ವೃತ್ತಿಗಳು ಅಂತ ಅನ್ಕೊಳ್ತಾ ಇದ್ವೋ ಅವುಗಳಿಗೆ ಅಂಟುಕೊಂಡು ಬಂದಿರೋ ಎಲ್ರಿಗೂ ಕೂಡ ಲಾಭವಾಗುತ್ತೆ, ಮೀಸಲಾತಿಯ ಲಾಭ ಸಿಗುತ್ತೆ. ಕೇವಲ ಮೀಸಲಾತಿಗೋಸ್ಕರ ಪ್ರತ್ಯೇಕತಾವಾದವನ್ನ ಅನುಮೋದಿಸೋದು, ಬೆಂಬಲಿಸೋದು ಬೇಡ ಅಂತ ಹೇಳ್ತಾ ನಾವು ಭಾವೈಕ್ಯತೆಯ ಸಂಕೇತವಾಗಿರ್ಬೇಕು ಹೊರತು ಪ್ರತ್ಯೇಕತಾವಾದ ಅಥವಾ ಸಮಾಜ ಒಡೆಯುವ ಒಂದು ಕೆಟ್ಟ ರಾಜಕಾರಣವನ್ನು ನಾವು ಮಾಡಬಾರದು ಅಂತ ಅರಿಕೆ ಮಾಡ್ಕೊಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.